ಎಲ್ರಿಗೂ ನಮಸ್ಕಾರ. Mane ootದಲ್ಲಿ ಇವತ್ತಿನ ವಿಶೇಷ ಮೂರು ರೀತಿಯ rave unde. ಸಾಮಗ್ರಿಗಳೆಲ್ಲ ಒಂದೇ, ರವೆ, ತುಪ್ಪ, ಸಕ್ಕರೆ, ದ್ರಾಕ್ಷಿ ಗೋಡಂಬಿ ಅದೇ ಸಾಮಗ್ರಿಗಳು. ಆದರೆ ಮಾಡುವ ವಿಧಾನ ಮಾತ್ರ ಬೇರೆ ಬೇರೆ. ರುಚಿ ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಹಾಗಿದ್ರೆ ಮಾಡೋದು ಹೇಗೆ ಅಂತ, ಮೊದಲನೇ ವಿಧಾನದಲ್ಲಿ ಒಂದು ಬಾಣ್ಲೆಗೆ ಮೂರಿಂದ ನಾಲ್ಕು ಚಮಚದಷ್ಟು ತುಪ್ಪವನ್ನು ಹಾಕಿ ಅದು ಬಿಸಿಯಾದ ನಂತರ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಹುರ್ಕೊಳ್ಬೇಕು. ದ್ರಾಕ್ಷಿ ಗೋಡಂಬಿಯನ್ನು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಈಗ ಇದನ್ನ ಹುರ್ಕೊಂಡಿದ್ದಾಗಿದೆ. ಇದನ್ನ ಒಂದು ಬಟ್ಲಿಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಉಳ್ದಿರೋವಂಥ ತುಪ್ಪದಲ್ಲಿ ರವೆಯನ್ನ ಹುರ್ಕೊಳ್ಬೇಕು. ನಾನಿಲ್ಲಿ ಒಂದು ಕಪ್ನಷ್ಟು ಮೀಡಿಯಂ ರವೆ ಅಥವಾ ಉಪ್ಪಿಟ್ಟು ರವೆಯನ್ನ ತಗೊಂಡಿದ್ದೀನಿ. ಇದಕ್ಕೆ ಬದಲಾಗಿ ಚಿರೋಟಿ ರವೆಯನ್ನು ಸಹ ತಗೊಳ್ಬಹುದು. ರವೆಯನ್ನ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನ ಹುರ್ಕೊಳ್ಬೇಕಾಗುತ್ತೆ. ಘಮ ಘಮ ಪರಿಮಳ ಬರೋವರೆಗೂ ಹುರ್ಕೊಳ್ಬೇಕು. ಈ ರವೆಯನ್ನ ಹುರಿಯುವಾಗ ರವೆ ಸ್ವಲ್ಪ ಒಣಗಿದೆ, ತುಂಬಾ ಉದುರಾಗಿದೆ ಅಥವಾ ಡ್ರೈ ಆಗಿದೆ ಅಂತ ಅನ್ಸಿದ್ರೆ ಇನ್ನೊಂದು ಚಮಚದಷ್ಟು ತುಪ್ಪವನ್ನ ಹಾಕೊಳ್ಬಹುದು. ಚಿರೋಟಿ ರವೆಯಿಂದ ಮಾಡೋದಾದ್ರೆ ಮೊದ್ಲು ಹಾಕೊಂಡಿರುವಷ್ಟೇ ತುಪ್ಪ ಸಾಕಾಗುತ್ತೆ. ಆದ್ರೆ ಇದು ಸ್ವಲ್ಪ ದೊಡ್ಡ ರವೆ ಆಗಿರೋದ್ರಿಂದ ಇನ್ನೊಂದ್ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ. ಈಗ ಇದನ್ನ ಆರು ನಿಮಿಷ ಹುರ್ಕೊಂಡಿದ್ದೀನಿ. ಪರಿಮಳ ಬರೋವರೆಗೂ ಹುರ್ಕೊಂಡ ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಯಾವ ಕಪ್ನಲ್ಲಿ ರವೆಯನ್ನ ತಗೊಂಡಿದ್ವೋ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿಯನ್ನ ಸಣ್ಣದಾಗಿ ತುರಿದು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಬದಲಾಗಿ ಹಸಿ ತೆಂಗಿನ ತುರಿಯನ್ನು ಹಾಕೊಂಡು ಇದೇ ರೀತಿ ಹುರ್ಕೊಳ್ಬಹುದು. ಕೊಬ್ಬರಿಯಲ್ಲಿರುವಂತಹ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಈ ರವೆ ಮತ್ತೆ ಒಣ ಕೊಬ್ಬರಿಯನ್ನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಆರೋದಿಕ್ ಬಿಡೋಣ. ಮಿಕ್ಸಿ ಜಾರಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆಯನ್ನ ಹಾಕಿ ಏಲಕ್ಕಿ ಜೊತೆ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ಸಕ್ಕರೆ ನುಣ್ಣಗೆ ಪುಡಿಯಾಗಿದೆ. ಈ ಸಕ್ಕರೆ ಪುಡಿ ಜೊತೆ ಹುರ್ಕೊಂಡಿರುವಂತಹ ರವೆಯನ್ನ ಹಾಕಿ ಮಿಕ್ಸಿಯಲ್ಲಿ ಒಂದೆರಡು ಸುತ್ತು ತಿರುಗಿಸ್ಕೊಳ್ಳೋದ್ರಿಂದ ಸಕ್ಕರೆ ಮತ್ತೆ ರವೆ ತುಂಬಾ ಚೆನ್ನಾಗಿ ಒಂದಕ್ಕೊಂದು ಬೆರೆತ್ಕೊಳ್ಳುತ್ತೆ. ತುಂಬಾ ನುಣ್ಣಗೆ ಮಾಡ್ಕೊಳ್ಳೋದಲ್ಲ, ಒಂದೆರಡು ಸುತ್ತು ತಿರುಗಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಹುರ್ಕೊಂಡಂತಹ ದ್ರಾಕ್ಷಿ ಗೋಡಂಬಿಯನ್ನ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಯಿಸಿ ಆರಿಸಿದಂತಹ ಹಾಲು, ಸ್ವಲ್ಪ ಬೆಚ್ಚಗಿನ ಹಾಲು ಮೂರರಿಂದ ನಾಲ್ಕು ಚಮಚದಷ್ಟು ಹಾಕೊಳ್ತಾ ಇದ್ದೀನಿ. ಈಗ ಒಂದ್ಸಲ ಚೆನ್ನಾಗಿ ಕಲ್ಸ್ಕೊಳ್ಳೋಣ ಅಥವಾ ಮಿಕ್ಸ್ ಮಾಡ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ, ಹಾಲು, ರವೆ ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆತು ಹೋಗೋ ಹಾಗೆ ಕಲ್ಸ್ಕೊಳ್ಬೇಕು. ಇದನ್ನ ಕಲ್ಸ್ಕೊಂಡ ನಂತರ ಉಂಡೆ ಮಾಡ್ಕೊಳ್ಳೋದು. ದೊಡ್ಡದು ಚಿಕ್ಕದು ನಮ್ಗೆ ಎಷ್ಟು ದೊಡ್ಡದು ಬೇಕು ಅಂತ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಉಂಡೆಯನ್ನ ಮಾಡ್ಕೊಳ್ಬೋದು. ಸ್ವಲ್ಪ ಒತ್ತಿ ಉಂಡೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಎಲ್ಲ ಉಂಡೆಯನ್ನ ತಯಾರು ಮಾಡ್ಕೊಳ್ಬೋದು. ಇದು ಸುಮಾರು ನಾಲ್ಕೈದು ದಿನ ಅಥವಾ ಒಂದು ವಾರದವರೆಗೂ ತುಂಬಾನೇ ಚೆನ್ನಾಗಿರುತ್ತೆ. ಎರಡನೇ ವಿಧಾನದಲ್ಲೂ ಸಹ ಅದೇ ರೀತಿ ಬಾಣಲೆಗೆ ತುಪ್ಪವನ್ನು ಹಾಕಿ ಅದರಲ್ಲಿ ದ್ರಾಕ್ಷಿ ಗೋಡಂಬಿಯನ್ನ ಹುರ್ಕೊಳ್ಬೇಕು.
ದ್ರಾಕ್ಷಿ ಗೋಡಂಬಿಯನ್ನು ಘಮ ಘಮ ಪರಿಮಳ ಬರೋವರೆಗೂ ಹುರ್ಕೊಳ್ಬೇಕು. ದ್ರಾಕ್ಷಿ ಗೋಡಂಬಿಯನ್ನು ಹುರಿದು ಒಂದು ಬಟ್ಲಿಗೆ ತೆಕ್ಕೊಂಡ ನಂತರ ಅದೇ ತುಪ್ಪದಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕಿ ಹುರ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಘಮ ಘಮ ಪರಿಮಳ ಬರೋವರೆಗೂ ಇದನ್ನ ಹುರ್ಕೊಳ್ಬೇಕಾಗತ್ತೆ. ಇದನ್ನ ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಹುರ್ಕೊಳ್ಬೇಕು. ಹುರ್ಕೊಂಡ ನಂತರ ಒಣ ಕೊಬ್ಬರಿ ತುರಿಯನ್ನು ಹಾಕಿ ಇನ್ನೊಂದು ಎರಡು ನಿಮಿಷ ಹುರ್ಕೊಳ್ಬೇಕು. ಕೊಬ್ಬರಿಯಲ್ಲಿ ಇರುವಂತಹ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಈಗ ರವೆ ಸ್ವಲ್ಪ ಕೆಂಪಗಾಗಿ ಚೆನ್ನಾಗಿ ಹುರಿದಿದೆ. ಈಗ ಇಷ್ಟಾದ್ರೆ ಸಾಕು. ಇದನ್ನ ಆರೋದಿಕ್ ಬಿಡೋಣ. ಈಗ ಒಂದು ಪಾತ್ರೆಯಲ್ಲಿ ಮುಕ್ಕಾಲು ಕಪ್ನಷ್ಟು ಸಕ್ಕರೆ, ಅರ್ಧ ಕಪ್ನಷ್ಟು ನೀರು ಇದನ್ನ ಹಾಕಿ ಒಂದು ಒಂದೆಳೆ ಪಾಕವನ್ನ ತಯಾರು ಮಾಡ್ಕೊಳ್ಬೇಕು. ಸಕ್ಕರೆ ಪಾಕ ಮಾಡುವಾಗ ಬಿಡದೇನೆ ಕೈ ಆಡಿಸ್ತಾ ಇರಬೇಕು ಸಕ್ಕರೆ ಕರಗೋವರೆಗೂ. ಈ ಸಕ್ಕರೆ ಕರಗಿ ಪಾಕ ಸ್ವಲ್ಪ ಮಂದವಾಗ್ತಿದ್ದ ಹಾಗೆ ಪಾಕ ಆಗಿದ್ಯಾ ಇಲ್ವಾ ಅಂತ ಬೆರಳಲ್ಲಿ ಮುಟ್ಟಿ ನೋಡ್ಬೋದು. ಇದಿನ್ನೂ ಆಗಿಲ್ಲ, ಇನ್ನೊಂದು ಸ್ವಲ್ಪ ಆಗ್ಬೇಕು. ತುಂಬಾ ನಿಧಾನವಾಗಿ ಒಂದೆಳೆ ಬರ್ತಾ ಇದೆ. ಇನ್ನೊಂದು ಎರಡು ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಪಾಕ ಆಗೇ ಹೋಗುತ್ತೆ. ನೋಡಿ, ಈಗ ಪಾಕ ಇನ್ನಷ್ಟು ಮಂದವಾಗಿದೆ. ಈ ತರ ಬೆರಳಲ್ಲಿ ಈ ತರ ಮಾಡಿ ನೋಡಿದಾಗ ಒಂದೆಳೆ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ಈ ರೀತಿ ಪಾಕ ಬಂದ ತಕ್ಷಣ ಒಲೆಯನ್ನ ಆರಿಸ್ಬೇಕು. ಈಗ ಹುರಿದು ಇಟ್ಕೊಂಡಂತಹ ರವೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಹುರಿದಂತಹ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಸಕ್ಕರೆ ಪಾಕ ಹದವಾಗಿದೆ. ಸಕ್ಕರೆ ಪಾಕ ನಿಧಾನವಾಗಿ ಮಂದವಾಗ್ತಾ ಇದೆ. ಪಾಕ ಜಾಸ್ತಿ ಆದ್ರೂ ರವೆಗೆ ಹಾಕ್ತಿದ್ದ ಹಾಗೇನೆ ಮಿಶ್ರಣ ಉದುರುದ್ರಾಗ್ಬಿಡುತ್ತೆ. ಹಾಗಾಗಿ ಒಂದೆಳೆ ಪಾಕ ಬಂದ ತಕ್ಷಣ ಉರಿಯನ್ನ ಆರಿಸ್ಬಿಡ್ಬೇಕು. ರವೆಗೆ ಸಕ್ಕರೆ ಪಾಕವನ್ನ ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಹೀಗೆ ಕಲಸುವಾಗ ಇದು ಸಜ್ಜಿಗೆ ತರ ಕಾಣಿಸುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಇದು ಪಾಕ ಗಟ್ಟಿಯಾಗಿ ರವೆ ಉದುರುದ್ರಾಗ್ಬಿಡುತ್ತೆ. ಈಗ ಒಂದು ಹದಿನೈದು ನಿಮಿಷ ಕಳೆದ ನಂತರ ನಿಧಾನವಾಗಿ ಗಟ್ಟಿ ಆಗ್ತಾ ಇದೆ ಇದು. ಈಗ ಉಂಡೆ ಮಾಡ್ಕೊಳ್ಬೋದು. ಈಗ ಇದು ಸ್ವಲ್ಪ ಮೆತ್ತಗಿದೆ. ಇದನ್ನ ಸ್ವಲ್ಪ ಮೆತ್ತಗಿರುವಾಗಲೇ ನಾನು ಉಂಡೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಬೇಗ ಬೇಗ ಸುಲಭವಾಗಿ ಉಂಡೆಯನ್ನ ಮಾಡ್ಕೊಳ್ಬೋದು. ನಮ್ಗೆ ಎಷ್ಟು ದೊಡ್ಡದು ಬೇಕು ಅಂತ ನೋಡ್ಕೊಂಡು ಲಡ್ಡುವನ್ನ ಈ ರೀತಿಯಲ್ಲಿ ತಯಾರು ಮಾಡ್ಕೊಳ್ಬೋದು. ಈ ರೀತಿಯಲ್ಲಿ ಪಾಕ ಮಾಡಿ ತಯಾರಿ ಮಾಡಿದಂತಹ rave unde ಸುಮಾರು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಮೂರನೇ ವಿಧಾನದಲ್ಲಿ ಒಂದು ಬಟ್ಲಿಗೆ ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಅದನ್ನ ಒಮ್ಮೆ ಚೆನ್ನಾಗಿ ಬೆರೆಸ್ಕೊಂಡು ಅದಕ್ಕೆ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲಿಸ್ಕೊಳ್ಬೇಕು. ಇದನ್ನ ತಣ್ಣನೆಯ ನೀರಲ್ಲೇ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನ ನಾಲ್ಕೈದು ನಿಮಿಷ ಚೆನ್ನಾಗಿ ನಾದ್ಕೊಳ್ಬೇಕು. ಇದರಿಂದ ರವೆ ಮೃದುವಾಗುತ್ತೆ. ಈ ರೀತಿ ಇದನ್ನ ಮೆತ್ತಗೆ ಕಲಿಸ್ಕೊಳ್ಬೇಕು. ರವೆ ಆಗೋ ಆಗಿರೋದ್ರಿಂದ ನೀರನ್ನ ಹೀರ್ಕೊಂಡ್ಬಿಡುತ್ತೆ. ಹೀಗೆ ಮೃದುವಾಗಿ ಕಲ್ಸ್ಕೊಂಡ ನಂತರ ಇದನ್ನ ಹದಿನೈದು ನಿಮಿಷಗಳ ಕಾಲ ಮುಚ್ಚಿಟ್ಟು ಸ್ವಲ್ಪ ನೆನೆಯೋದಿಕ್ ಬಿಡಬೇಕು.
ಹದಿನೈದು ನಿಮಿಷದ ನಂತರ ರವೆ ಚೆನ್ನಾಗಿ ನೆಂದಿರುತ್ತೆ. ಇದನ್ನ ಒಂದ್ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ಅದರ ನಂತರ ಉಂಡೆ ಮಾಡೋದಕ್ಕೆ ಸುಲಭ ಆಗುತ್ತೆ. ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಇದನ್ನ ಎರಡು ವಿಧಾನದಲ್ಲಿ ಮಾಡ್ಕೊಳ್ಬಹುದು. ಒಂದು ಈ ರೀತಿ ದೊಡ್ಡ ಉಂಡೆಯನ್ನ ಮಾಡ್ಕೊಳ್ಬಹುದು, ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಸಹ ಮಾಡಿ ಲಟ್ಟಿಸ್ಕೊಳ್ಬಹುದು. ಈಗ ಒಂದು ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪವನ್ನ ಸವರಿ ಅದ್ರ ಮೇಲೆ ಈ ಉಂಡೆಯನ್ನ ಇಟ್ಟು ಇದನ್ನ ತೆಳ್ಳಗೆ ಲಟ್ಸ್ಕೊಳ್ಬೇಕು. ಈ ರೀತಿ ಸಣ್ಣದಾಗಿ ಕೂಡ ಇದನ್ನ ಲಟ್ಸ್ಕೊಳ್ಬೋದು, ಅಥವಾ ನೋಡಿ ಇದನ್ನ ನಾನು ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಸಣ್ಣದಾಗಿ ಕೂಡ ಲಟ್ಸ್ಕೊಳ್ಬೋದು, ಅಥವಾ ದೊಡ್ಡ ಉಂಡೆಯನ್ನ ದೊಡ್ಡದಾಗಿ ಲಟ್ಸ್ಕೊಂಡು ಈ ರೀತಿ ಕತ್ತರಿಸ್ಕೊಂಡು ಚಿಕ್ಕ ಚಿಕ್ಕ ಪೂರಿಗಳನ್ನಾಗಿ ಮಾಡ್ಬೋದು. ಲಟ್ಸೋ ಪೂರ್ವದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಸಣ್ಣ ಉರಿಯಲ್ಲಿ ಬಿಸಿಯಾಗೋದಕ್ಕೆ ಇಟ್ಕೊಂಡಿರ್ಬೇಕು. ಈಗ ಇದು ಹದವಾಗಿ ಕಾದಿದೆ. ಇದರಲ್ಲಿ ಈ ಪೂರಿಯನ್ನ ಗರಿ ಗರಿ ಆಗೋ ತನಕ ಕರೆದುಕೊಳ್ಬೇಕು. ಇಲ್ಲಿ ತುಂಬಾ ಮುಖ್ಯವಾದದ್ದು ಏನಂದ್ರೆ ಇದನ್ನ ಸಣ್ಣ ಉರಿಯಲ್ಲಿ ಗರಿ ಗರಿ ಆಗೋವರೆಗೂ ಕರೆದುಕೊಳ್ಬೇಕು. ಈ ಪೂರಿ ಗರಿ ಗರಿ ಆಗಿಲ್ಲ ಅಂದ್ರೆ ಮೆತ್ತಗಿರುತ್ತೆ, ಒಳಗಡೆಯಿಂದ ಬೆಂದಿರೋದಿಲ್ಲ. ಹಾಗಾಗಿ ಇದನ್ನ ಸಣ್ಣ ಉರಿಯಲ್ಲಿ ಗರಿ ಗರಿ ಆಗೋವರೆಗೂ ಕರೆದುಕೊಳ್ಬೇಕು. ನೋಡಿ, ಈಗ ಇದರ ಬಣ್ಣ ಸ್ವಲ್ಪ ಬದಲಾಗಿದೆ, ಅದೇ ರೀತಿ ಗರಿ ಗರಿ ಕೂಡ ಆಗಿದೆ. ಈಗ ಎಣ್ಣೆಯಿಂದ ತೆಕ್ಕೊಂಬಿಡೋಣ. ಅದೇ ರೀತಿ ಉಳಿದಂಥ ಪೂರಿಯನ್ನು ಎಣ್ಣೆಯಲ್ಲಿ ಕರೆದುಕೊಳ್ಬೇಕು. ನೋಡಿ, ಎಲ್ಲ ಪೂರಿಯನ್ನು ಸಹ ಕರೆದುಕೊಂಡಿದ್ದೀನಿ. ಅದು ಗರಿ ಗರಿ ಆಗಿದೆ ಕೂಡ. ಈಗ ಈ ಪೂರಿಗಳನ್ನ ಮುರಿದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದನ್ನ ಸಣ್ಣ ರವೆಯಂತೆ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಬೇಕು. ತುಂಬ ನುಣ್ಣಗೆ ಮಾಡ್ಕೊಳ್ಬೇಕು ಅಂತ ಇಲ್ಲ. ಈಗ ಬಾಣಲೆಯಲ್ಲಿ ಎರಡು ಚಮಚದಷ್ಟು ತುಪ್ಪವನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ದ್ರಾಕ್ಷಿ ಉಬ್ಬಿ ಗೋಡಂಬಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ಇದನ್ನು ಪಕ್ಕಕ್ಕಿಟ್ಕೊಳ್ಳೋಣ. ಪೂರಿಯನ್ನು ಈ ರೀತಿಯಲ್ಲಿ ಸಣ್ಣ ರವೆಯಂತೆ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಅದೇ ಮಿಕ್ಸಿ ಜಾರ್ಗೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ, ಎರಡು ಏಲಕ್ಕಿ, ಎರಡು ಏಲಕ್ಕಿಯನ್ನು ಸಿಪ್ಪೆ ಸುಲಿದು ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಈ ಸಕ್ಕರೆ ಪುಡಿಯನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನು ಸಹ ಈಗ ದ್ರಾಕ್ಷಿ ಗೋಡಂಬಿ ಜೊತೆ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿಯನ್ನು ಸಹ ತುರಿದು ಹಾಕೊಳ್ತಾ ಇದ್ದೀನಿ. ಈಗ ಎಲ್ಲವನ್ನು ಚೆನ್ನಾಗಿ ಕಲ್ಸ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ, ಕೊಬ್ಬರಿ, ತುಪ್ಪ ಎಲ್ಲವೂ ಸಹ ಒಂದಕ್ಕೊಂದು ಬೆರೆತು ಹೋಗೋ ಹಾಗೆ ಚೆನ್ನಾಗಿ ಕಲ್ಸ್ಕೊಳ್ಬೇಕು ಅಥವಾ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ತುಪ್ಪ ಸ್ವಲ್ಪ ಬೆಚ್ಚಗಿರುವಾಗಲೇ ಹಾಕೊಂಡು ಕಲ್ಸ್ಕೊಳ್ಳೋದ್ರಿಂದ ಉಂಡೆ ಮಾಡೋದಕ್ಕೆ ತುಂಬಾನೇ ಸುಲಭ ಆಗುತ್ತೆ. ಇದನ್ನ ಸ್ವಲ್ಪ ಒತ್ತಿ ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ಉಂಡೆ ಮಾಡುವಾಗ ಸ್ವಲ್ಪ ಮೆತ್ತಗಿದೆ ಅಂತ ಅನ್ಸುತ್ತೆ. ಒಂದ್ ಅರ್ಧ ಗಂಟೆ ಕಳಿಯೋಷ್ಟ್ರಲ್ಲಿ ಇದು ನಾವು ಸಾಧಾರಣವಾಗಿ ಮಾಡುವಂತಹ ರವೆ ಉಂಡೆ ಅಷ್ಟೇ ಗಟ್ಟಿಯಾಗಿರುತ್ತೆ. ಈ ರವೆ ಉಂಡೆಯನ್ನ ಸುಮಾರು ಒಂದು ತಿಂಗಳವರೆಗೂ ಹಾಳಾಗದಂತೆ ನಾವು ಇಟ್ಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಈ ಮೂರು ರೀತಿಯ ರವೆ ಉಂಡೆನೂ ಪ್ರಯತ್ನ ಮಾಡಿ ನೋಡಿ. ನಿಮ್ಗೆ ಯಾವ ರೀತಿ ಇಷ್ಟ ಆಯ್ತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇಷ್ಟೊತ್ತು ನೋಡಿದ್ರಲ್ಲ ಮೂರು ರೀತಿಯ ರವೆ ಉಂಡೆನ ಹೇಗ್ ಮಾಡ್ಬೋದು ಅಂತ. ಮೂರು ರೀತಿಯಲ್ಲೂ ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನಮ್ಗೆ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಅಡುಗೆಗಳನ್ನ ನೋಡೋದಕ್ಕೆ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.